ಹಾಯ್ ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾಲ್ಕು ಹತ್ತು ನಿಮಿಷ ಆಗೈತೆ. ಇವಾಗ ಮಕ್ಕಳು ಬರ್ತಾ ಸ್ಕೂಲಿಂದ ಬರ್ತಾರೆ, ಕರಿಯೋಕ್ಕೆ ಹೋಗ್ತಾಯಿದ್ದೀನಿ. ಎರಡು ದಿವಸ ಹೋಗಿಲ್ಲ, ಮಮ್ಮಿ ಬಾ ಕರಿಯೋಕ್ಕೆ ಅಂತ ಹೇಳ್ತಾ ಇದ್ದರು. ಅದಕ್ಕೆ ಹೋಗೋಣಂತ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹಿಡಿದು ಮಾಡೋಕ್ಕಾಗಿಲ್ಲ, ಅದು ಇದು ಕೆಲಸದಿಂದ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. Welcome to my YouTube channel. ನಾನು ಸುಜಾತ. ಬನ್ನಿ ಹೋಗೋಣ, ಕರ್ಕೊಂಡು ಬರ್ತೀವಿ. ಕಡಲೆ ಬೀಜ ಬಂದಿತ್ತು, ಕಡಲೆ ಬೀಜ ತೊಗೊಂಡಿದ್ವಿ. ನೋಡಿ, ನೂರು ರೂಪಾಯಿಗೆ ದೊಡ್ಡ ಸೇರು ಎರಡು ಕೊಟ್ಟಿದ್ದಾರೆ. ನೋಡಿ, ದಪ್ಪ ದಪ್ಪ ಕಾಳು ಚೆನ್ನಾಗೈತೆ. ಹಸಿದು ಬೇಯಿಸ್ಕೊಂಡು ಉಪ್ಪು ಹಾಕಿ ತಿಂದರೆ ಚೆನ್ನಾಗಿರುತ್ತೆ. ಹಾಗೇನು ಸೈಡಿಗೆ ತಿನ್ಬೋದು, ಹುರ್ಕೊ ಫ್ರೈ ಮಾಡು ತಿನ್ಬೋದು. ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಉಪ್ಪು ಹಾಕಿ. ಅದೇ ಇವಾಗ ಸ್ವಲ್ಪ ಮಣ್ಣೆಲ್ಲ ಐತೆ, ತೊಳೆದು ಸ್ವಲ್ಪ ನೆನೆಸ್ಬಿಟ್ರೆ ಎಲ್ಲ ಹೋಗುತ್ತೆ ಮಣ್ಣು. ಇವಾಗ ತೊಳೆಯೋಣಂತ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಕಡಲೆ ಬೀಜ ಚೆನ್ನಾಗಿ ನೆನೆಸಿ ತೊಳೆದು ಕುಕ್ಕರ್ಗೆ ಉಪ್ಪಾಕಿ ಇಟ್ಟಿದ್ದೆ. ಚೆನ್ನಾಗಿ ಬೆಂದಿತ್ತು ಕಡಲೆ ಬೀಜ. ಬಂದಮೇಲೆ ಸ್ಕೂಲ್ನಿಂದ ಬಂದಮೇಲೆ ತಿಂತಾಯಿದ್ದಾರೆ. ಚೆನ್ನಾಗಿ ಬೆಂದಿತ್ತು, ಕಾಯಿಗೆ ಕಾಳು ದಪ್ಪ ದಪ್ಪ ಇತ್ತು. ನೋಡಿ, ವ್ಯಾನ್ ಬಂತು. ನಾನು ವೀಡಿಯೋ ಮಾಡೋದಂದರೆ ಮಾಡೋಕ್ಕಾಗಲ್ಲಿತ್ತು, ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ಬಂದಮೇಲೆ ಮತ್ತೆ ನಮ್ಮ ಗೊಂಬೆ ಮಾಡಿ ಇಲ್ಲಿ ಬಂದಮೇಲೆ ಅವಳೇ ಮಾಡಿದ್ಲು, ನಾನು ಮಾಡ್ತೀನಿ ಅಂತ.
ಫ್ರೆಂಡ್ಸ್, ಅಲ್ಲಿ ನೋಡಿ ನಮ್ಮ ವ್ಯಾನ್.
ನೋಡಿ, ಅವ್ರ ಸ್ಕೂಲ್ ವ್ಯಾನ್ ಅದು. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ಕಾರ್ನರಲ್ಲಿ ಬರುತ್ತೆ, ಅಲ್ಲಿಂದ ಹೋಗಿ ಕರ್ಕೊಂಬರ್ಬೇಕು. ನೋಡಿ ಎಷ್ಟು ದೂರ ಆ ವ್ಯಾನ್ ಸ್ಟಾಪಿಗೆ ನಮ್ಮ ಮನೆಗೆ. ಇದು ಪಾರ್ಕಿಂಗು, ಆಟ ಆಡೋದು ಮಕ್ಕಳದು. ಹೋಗಿ ಬರ್ತಾ ಇದ್ದೀವಿ.
ಬರಲಿಲ್ಲ ಅಂದರೂ ನೀನು ಬರ್ತಾನೆ ಇಲ್ಲ, ಎಲ್ಲರೂ ಬರ್ತಾಯಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಹೋಗಿ ಕರ್ಕೊಂಡು ಬರ್ತಾಯಿದ್ದೀನಿ.
ನನಗೇನು ಮಮ್ಮಿಗೆ ತೋರಿಸ್ತಾ ಇದೀನಿ ನಾನು, ನಿಂಗೆ ಯಾಕೆ ತೋರಿಸ್ಲಿ? ನೀನ್ ಬ್ಯಾಡದಿದ್ರೆ ಬೇರೆ ಕಡೆ ಹೋಗು.
ಹೋದರೂ ಒಂದು, ಹೋಗಿಲ್ಲ ಅಂದರೂ ಒಂದು. ಬ್ಯಾಗ್ ಎತ್ಕೊಂಡು ಬರೋಕ್ಕೆ ಅವಳದೇ ಎತ್ಕೋತೀಯ ಅಂತಾನೆ, ನಂದು ತೊಗೊಂಬಲ್ಲೆ ಅಂತ ಹೇಳ್ತಾನೆ.
ಸರಿ, ಬಾಯ್.
ಅದಕ್ಕೆ ಒಂದು ಸರ್ತಿ ಹೋಗ್ಬಾರ್ದು ಅಂತ ಅಂದ್ಕೊಂಡಿರ್ತೀನಿ, ಅದು ಹೋದೆ. ನೋಡಿ, ಬೆಳಗ್ಗೆ ಶುಕ್ರವಾರ ಎಲ್ಲ ಹೊಸ್ಲಿಗೆ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಮನೆ ಒರೆಸೋದು ಎಲ್ಲ ಆಗಿತ್ತು. ರಂಗೋಲಿ ಹಾಕಿ ದೇವ್ರ ಪಾತ್ರೆ ದೇವ್ರದ್ದು ಎಲ್ಲ ಕ್ಲೀನ್ ಮಾಡಿ ಕೊಟ್ಟೆ. ಶ್ರದ್ಧಾನೇ ಪೂಜೆ ಮಾಡ್ತಾಯಿದ್ದಾಳೆ ನೋಡಿ. ಮೊನ್ನೆ ಮಂಗಳವಾರ ಸಿದ್ದು ಮಾಡಿದ್ನು, ಇವತ್ತು ನಮ್ಮ ಗೊಂಬೆ ಮಾಡ್ತಾಯಿದ್ದಾಳೆ ನೋಡಿ. ಪೂಜೆ ಚೆನ್ನಾಗಿ ಮಾಡಿದ್ದಾಳೆ, ಎಲ್ಲ ಹೂವು ಎಲ್ಲ ಇಟ್ಟಿದ್ದಾಳೆ. ಎಲ್ಲ ರೆಡಿ ಮಾಡಿಕೊಡ್ತೀನಿ, ಪೂಜೆ ಎಲ್ಲ ಅವರೇ ಮಾಡ್ತಾರೆ ಮಾಡಂದರೆ. ನಾನು ಮಿಕ್ಕಿದ ಕೆಲಸ ಟಿಫಿನು ರೆಡಿ ಮಾಡ್ಕೊಂಬೋದು, ನಾಷ್ಟಕ್ಕೆ ಬಾಕ್ಸಿಗೆ ತೊಗೊಂಡೋಗೋಕ್ಕೆ ಅದು ರೆಡಿ ಮಾಡ್ತಾಯಿದ್ದೆ. ಇವತ್ತಿದು ಇಡ್ಲಿ ಸಾಂಬಾರು ಚಟ್ನಿ ದೋಸೆ. ಶ್ರದ್ಧಾ ದೋಸೆ ಬಾಕ್ಸಿಗೆ ಹಾಕ್ಕೊಂಡು ಹೋಗಿದ್ದು. ಸಿದ್ದು ಇಲ್ಲ, ನಾನು ಸ್ಕೂಲಲ್ಲೇ ಹಾಕೋತೀನಿ ಮಮ್ಮಿ ಅನ್ನ. ಸರಿ, ಅಲ್ಲೇ ಊಟ ಬರುತ್ತೆ ಸ್ಕೂಲಲ್ಲಿ, ಅಲ್ಲೇ ಹಾಕೋತೀನಿ ಅಂತ ಹೇಳಿದ್ದು.
ಇವತ್ತು ಬ್ರೇಕ್ಫಾಸ್ಟ್ ಇಡ್ಲಿ ನಮ್ಮ ಮನೇಲಿ.
ಚೆನ್ನಾಗಿ ಬಂದಿತ್ತು ಇಡ್ಲಿ, ಸಾಂಬಾರು ಚೆನ್ನಾಗಿತ್ತು. ನಾನು ಹೋಗಿ ಬಂದಮೇಲೆ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಚಟ್ನಿ
ಇಡ್ಲಿ ಅಕ್ಕಿ ಇಡ್ಲಿನೇ ಮಾಡೋದು ಮನೇಲಿ.
ಚಟ್ನಿ.
ನಾನು ಸ್ವಲ್ಪ ಒಣ ಇದು ಕಡಲೆ ಬೀಜ ಹಾಕಿಲ್ಲ, ಹಸಿ ಕೊಬ್ಬರಿ ಮತ್ತು ಕಡಲೆ ಬೀಜ ಹುರ್ಕೊಂಡಿದ್ದು. ನೋಡಿ, ಶುಕ್ರವಾರ ರಂಗೋಲಿ ಹೆಂಗೆ ಬಂದಿತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಚಿಕ್ಕದು ಅಷ್ಟೊಂದು ಚೆನ್ನಾಗಿ ಬರಲ್ಲ, ಅದಕ್ಕೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ಕೆಲಸ ಆಗಿತ್ತು. ಅವರಿಗೆಲ್ಲ ಕಳಿಸೋದು, ತಿನ್ನಿಸಿ ಬಾಕ್ಸಿಗೆ ಕೊಟ್ಟು ಕಳಿಸೋದು. ನೋಡಿ, ಹೊಸಲು ಪೂಜೆ ಎಲ್ಲ ಆಯಿತು. ನೋಡಿ ಹೇಗೆ ಮಾಡಿದ್ದಾಳೆ ನೋಡಿ ಪೂಜೆ ಹೇಗೆ ಮಾಡಿದ್ದಾಳೆ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.